ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ಅಮ್ಮಮ್ಮನ ಊರಿನ ಕಡೆ ಆಯುಧ ಪೂಜೆ.
ನಮ್ಮ ಕಡೆ ಆಯುಧ ಪೂಜೆ ನಡೆಯೋದು ದೀಪಾವಳಿ ಅಮಾವಾಸ್ಯೆದಂದು. ದಸರಾ ಟೈಮಲ್ಲಿ ಆಯುಧ ಪೂಜೆನ ಸಾಮಾನ್ಯವಾಗಿ ಯಾರೂ ಮಾಡೋದಿಲ್ಲ. ವಿಶೇಷ ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ತೋಟಕ್ಕೆ ಉಪಯೋಗಿಸುವಂತಹ ನೀರಿನ ಪಂಪಿಗೆ ಮೊದಲ ಪೂಜೆಯನ್ನು ಮಾಡ್ತೇವೆ.
नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते। नमस्ते गरुडारूढे डोलासुरभयङ्करी सर्वपापहरे देवी महालक्ष्मी नमोऽस्तु।
ಜೊಂಬು ಕುಮಾರ.
सिद्धिबुद्धिप्रदे देवी भुक्तिमुक्तिप्रदायिनी मन्त्रमूर्ते सदा देवी महालक्ष्मी नमोऽस्तु ते।
ಕಲ್ಚರ್.
स्थूलसूक्ष्मे महारौद्रे महाशक्ते महोदरे महापापहरे देवी महालक्ष्मी नमोऽस्तु ते।
सिंहासनस्थिते देवी परब्रह्मस्वरूपिणी परमेशी जगन्माता महालक्ष्मी नमोऽस्तु ते।
ಒಂದು ಕಡೆ ಅಂತೂ ತುಂಬ ಜೋರ ಮಳೆ, ಗುಡುಗು ಸಿಡ್ಲು ಮಿಂಚು. ಆದರೂ ನಮ್ಮ ಹುಮ್ಮಸ್ಸಂತೂ ಸ್ವಲ್ಪನೂ ಕಡಿಮೆ ಆಗಲಿಲ್ಲ ನೋಡಿ. ಇದು ಈ ದೀಪಾವಳಿಯ ಸಂಭ್ರಮ ಅಂದರೆ. 2 ದಿನಗಳ ಸತತ ಪ್ರಯತ್ನದ ಮೇಲೆ ಒಂದು ದೊಡ್ಡದಾದ ಗೂಡು ದೀಪನೂ ರೆಡಿ ಆಗ್ತಾ ಇದೆ. ನಾವಂತೂ ಸ್ವಲ್ಪ ದೊಡ್ಡದಾಗೆ ಇವತ್ತು ರಂಗೋಲಿ ಹಾಕೋಣ ಅಂತ ಡಿಸೈಡ್ ಮಾಡಿದ್ವಿ. ಆದರೆ ಅದು ನೋಡಿದ್ರೆ ತುಂಬಾ ದೊಡ್ಡದಾಗಿ ಹೋಯಿತು. ಒಂದು 4:30ಗೆ ಕೂತಿದ್ದು ನಾವು, ಮುಗಿಸೋ ಅಷ್ಟೊತ್ತಿಗೆ 8 ಗಂಟೆನೇ ಆಗೋಯ್ತು. ರಂಗೋಲಿ ಮಾತ್ರ ತುಂಬ ಚೆನ್ನಾಗಿ ಬಂತು.
ನಮಗೆ ರಂಗೋಲಿ ಅಂದರೆ ತುಂಬ ಇಷ್ಟ, ಕಲರ್ಸ್ ಅಂದರೆ ತುಂಬ ಇಷ್ಟ. ಮತ್ತು ನಾವು ತುಂಬ ಗುಡ್ಡು. ಅದಕ್ಕೆ ಅಮ್ಮ ರಂಗೋಲಿ ಹಾಕುವಾಗ ನಾವು ಹಾಳು ಮಾಡುವುದಿಲ್ಲ. ಇದು ಪಪ್ಪ ಮಾಡಿದ್ದು ಗೂಡು ದೀಪ. ಹೇಗಿದೆ ನಮ್ಮನೆ ರಂಗೋಲಿ ಮತ್ತೆ ಗೂಡು ದೀಪ?
ಬೆಳಕಿನೊಂದಿಗೆ ಬಣ್ಣಗಳ ಸಂಭ್ರಮ. ದುಷ್ಟತನದ ವಿನಾಶಕ್ಕೆ ನರಕಾಸುರನ ದಹನ.
ಬಲಿ ಚಕ್ರವರ್ತಿಗೆ ಭಗವಂತನ ಅನುಗ್ರಹವಾದ ದಿನ. ಲಂಕೇಶ್ವರನ ಸೋಲಿಸಿ ಶ್ರೀರಾಮನ ಆಗಮನ. ದೀಪಗಳ ಸಾಲು, ತಳಿರು ತೋರಣ, ಮಹಾಲಕ್ಷ್ಮಿಯ ಸ್ವಾಗತಕ್ಕೆ ಸುದಿನ. ತಮಸೋಮ ಜ್ಯೋತಿರ್ಗಮಯ.
ನಾವು ಇಷ್ಟು ಚಂದ ರಂಗೋಲಿ ಹಾಕಿದ್ದಕ್ಕಾದರೂ ಒಂದು ಸ್ವಲ್ಪ ಆದರೂ ಫೋಟೋ ಶೂಟ್ ಮಾಡಿಸ್ಕೊಂಡಿಲ್ಲ ಅಂದರೆ ಹೇಗೆ ಅಲ್ವಾ?
सुनते हैं जब प्यार हो तो दिए जल उठते हैं, तन में मन में और नयन में दिए जल उठते हैं। आजा पिया आजा, आजा पिया आजा हो, आजा पिया आजा, तेरे ही लिए जलते हैं। बितानी तेरे साए में जिंदगी बितानी तेरे साए में
28.